Hi friends, good morning to all. Welcome back to Kavya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಶ್ರೀರಾಮನವಮಿ ವ್ಲಾಗ್ ಆಗಿರುತ್ತೆ. ನಮ್ಮೂರಲ್ಲಿ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮೂರು ಆಂಜನೇಯ ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಹೂವಿನ ಅಲಂಕಾರ ಎಲ್ಲ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಶಿಲೆ ಕೂಡ ಇತ್ತು. ಮತ್ತು ಇದು ದೇವ್ರ ಗುಡಿ, ಗರ್ಭದ ಗುಡಿ ಒಳಗಿರೋದು. ಇದು ತ್ಯಾಮಗೊಂಡ್ಲಲ್ಲಿ ಮಾಡಿರೋದು. ನಮ್ಮ ಹಸ್ಬೆಂಡ್ ಹೋಗಿದ್ರು, ಹಾಗಾಗಿ ಶೂಟ್ ಮಾಡ್ಕೊಂಬಂದಿದ್ರು. ಇರಲಿ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ನಮ್ಮೂರ ಪಕ್ಕದಲ್ಲೇ ಇರೋದು, ಹಾಗಾಗಿ ಇರಲಿ ಅಂದ್ಬಿಟ್ಟು ಪೋಸ್ಟ್ ಮಾಡಿದ್ದೀನಿ. ಇಲ್ಲಿ ಏನಂದರೆ DJ ಕರೆಸಿ ದೇವ್ರನ್ನೆಲ್ಲ ಟ್ಯಾಕ್ಟ್ರಿ ಮೇಲೆ ಇಟ್ಟು, ಮತ್ತು ಟಮಟೆನೆಲ್ಲ ಕರೆಸಿ, ಮತ್ತು ಈ ಥರ ದೊಡ್ಡ ಆಂಜನೇಯನೆಲ್ಲ ಕರೆಸಿ, ತುಂಬ ಜನ ಇರೋದ್ರಿಂದ ಎಲ್ಲರೂ ದುಡ್ಡು ಹಾಕಿ ತುಂಬ ಚೆನ್ನಾಗಿ ಮಾಡ್ತಾರೆ ತ್ಯಾಮಗೊಂಡ್ಲಲ್ಲಿ. ನಮ್ಮೂರಲ್ಲಿ ಅಷ್ಟಾಗಿ ಏನು ಮಾಡಲ್ಲ. ನಾವು ಕೂಡ ಎದ್ದು ಫ್ರೆಶ್ ಅಪ್ ಆಗಿ ಹೋಗುವಷ್ಟರಲ್ಲಿ ಟೈಮ್ ಕೂಡ ಆಗಿತ್ತು. ಎಲ್ಲ ಪೂಜೆ ಮಾಡಿ ಮಜ್ಜಿಗೆ ಪಾನಕ ಎಲ್ಲ ಕೊಟ್ಟಿದ್ರು. ನಾವು ಹೋಗಿ ಪೂಜೆ ಮಾಡಿಸಿ ಮಜ್ಜಿಗೆ ಪಾನಕ ಹೆಸರು ಬೇಳೆ ಎಲ್ಲ ತಿಂದು ಮತ್ತು DJ ತರಿಸಿದ್ರು ನಮ್ಮೂರಲ್ಲಿ. ಯಾರು ಡ್ಯಾನ್ಸ್ ಆಡ್ತಾರೋ ನೋಡೋಣ ಅಂದ್ಬಿಟ್ಟು ನೋಡ್ದೋ. ಹಾಗಾಗಿ ಸ್ವಲ್ಪ ಜನನೇ ಆಡಿದ್ದು, ಯಾರು ಜಾಸ್ತಿ ಏನು ಆಡೋಕ್ಕೆ ಹೋಗಿರಲಿಲ್ಲ. ಹಾಗೆ ಸ್ವಲ್ಪ ನೋಡ್ತಾ ಎಂಜಾಯ್ ಮಾಡ್ಕೊತ ಬಂದ್ವಿ ಮನೆಗೆ. ಮನೆಗೆ ಬಂದು ನ್ಯಾಷನಲ್ ಸೇಫ್ಟಿ ಡೇ ಇತ್ತು ಮಾರ್ಚಲ್ಲೇನೋ. ಹಾಗಾಗಿ ನಾವು ಡ್ರಾಯಿಂಗ್ ಮಾಡಿಕೊಟ್ಟಿದ್ದೋ, ನಾನು ನನ್ನ ಚಿಕ್ಕಮ್ಮನ ಮಗ. ಇದು ನಾನು ಮಾಡಿರೋದು ಓ ಡ್ರಾಯಿಂಗ್, ನನ್ನ ಚಿಕ್ಕಮ್ಮನ ಮಗ ಮಾಡಿರೋದು. ಅದು ಗಿಫ್ಟ್ ಬಂದಮೇಲೆ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಗಿಫ್ಟ್ ಬಂತು ನಿನ್ನೆ. ಹಾಗಾಗಿ ನೋಡಿ ಏನು ಗಿಫ್ಟ್ ಬಂತು ಅಂದರೆ ಒಂದು ಸರ್ಟಿಫಿಕೇಟ್ ಬಂತು. ಮತ್ತು ಈ ಗಿಫ್ಟಲ್ಲಿ ಏನಿದೆ ಅಂತ ಓಪನ್ ಮಾಡಿ ನೋಡ್ದು. ಕುಕ್ಕರ್ ಬಂದಿದೆ 3 ಲೀಟ್ರದ್ದು. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ ಕುಕ್ಕರಲ್ಲಿ ಕೂಡ, ಪ್ರೋಟೀನ್ ಕುಕ್ಕರು. ಈ ವಿಡಿಯೋ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.